ನಗರದ ಪ್ರತಿಷ್ಠಿತ ರೆಸಾರ್ಟ್ನಲ್ಲಿ ಒಂದಾಗಿರುವ ರಾಯಲ್ ರಿಟ್ಜ್ ಮೇಲೆ ನಿನ್ನೆ ತಡರಾತ್ರಿ IT ಅಧಿಕಾರಿಗಳ ತಂಡ ದಾಳಿಯನ್ನ ಮಾಡಿ ದಾಖಲೆಯನ್ನ ಪರಿಶೀಲನೆ ನಡೆಸಿದ್ದಾರೆ. ಅಮರಗೋಳದಲ್ಲಿನ ರಾಯಲ್ ರಿಟ್ಜ್ ರೆಸಾರ್ಟ್ ಮೇಲೆ ಗೋವಾದಿಂದ ಬಂದಿದ್ದ ಎಂಟು ಜನ ಅಧಿಕಾರಿಗಳು ತಡರಾತ್ರಿಯಿಂದಲೇ ದಾಖಲೆಯನ್ನ ಪರಿಶೀಲನೆ ನಡೆಸುವ ಕಾರ್ಯವನ್ನ ಸತತ ಹನ್ನೆರಡು ಗಂಟೆಯಿಂದ ನಡೆಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಈ ಪ್ರತಿಷ್ಠಿತ ರೆಸಾರ್ಟ್ಗೆ ನೀಲಿ ತಾರೆ ಎಂದು ಪ್ರಖ್ಯಾತಿ ಪಡೆದ ಸನ್ನಿ ಲಯೋನ್ ಕೂಡ ಬಂದು ಈವೆಂಟ್ನಲ್ಲಿ ಭಾಗಿಯಾಗಿದ್ರು. ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷದ ಸಂಭ್ರಮಾಚರಣೆ ಸಂದರ್ಭದಲ್ಲಿ ಕನ್ನಡ ಚಿತ್ರರಂಗದ ತಾರೆ ರಾಗಿಣಿ ಕೂಡ ಭಾಗಿಯಾಗಿದ್ರು. ಆದರೆ ನಿನ್ನೆ ತಡರಾತ್ರಿ IT ಅಧಿಕಾರಿಗಳು ಗಣೇಶ್ ಶೇಟ್ ಮಾಲೀಕತ್ವದ ರಾಯಲ್ ರಿಟ್ಜ್ ಮೇಲೆ ದಾಳಿ ಮಾಡಿ ಸರ್ಕಾರಕ್ಕೆ ತೆರಿಗೆ ವಂಚನೆಯನ್ನ ಮಾಡಿದ್ದಾರಾ ಎಂಬುದರ ಕುರಿತು ಪರಿಶೀಲನೆ ನಡೆಸಿದ್ದು, ಸದ್ಯ ಈ ಕುರಿತು ನಮ್ಮ reporter Sangamesh Sattigeri Royal Ridge resort ಮುಂಭಾಗದ ನೀಡಿದ ಪ್ರತ್ಯಕ್ಷ ವರದಿ ಎಲ್ಲಿದೆ ನೋಡಿ.
ಹುಬ್ಬಳ್ಳಿಯಲ್ಲಿ ಏನು ಆ, ರಾತ್ರಿ ಹನ್ನೆರಡು ಗಂಟೆಯಿಂದ ಒಂದು ಕಾರ್ಯಾಚರಣೆ ಒಂದು I T ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಏನು ಪ್ರತಿಷ್ಠಿತ ಹುಬ್ಬಳ್ಳಿಯಲ್ಲಿರ್ತಕ್ಕಂಥ ರೆಸಾರ್ಟ್ ಆಗಿರುವಂತ ರಾಯಲ್ ರಿಡ್ಜ್ ಅಲ್ಲಿ ನಾವಿರುವಂತದ್ದು. ಇದು ಏನಪ್ಪಾ ಅಂತ ಗಣೇಶ್ ಶೇಟ್ ಅವರ ಒಡೆತನದಲ್ಲಿರ್ತಕ್ಕಂಥ ರಾಯಲ್ ರಿಡ್ಜ್ ಇಲ್ಲಿ ನಾವಿರುವಂತದ್ದು. ಇಲ್ಲಿರ್ತಕ್ಕಂಥ I T ಅಧಿಕಾರಿಗಳು ಸುಮಾರು ನಾಲ್ಕು ಗಂಟೆಯಿಂದ ಇಲ್ಲಿರ್ತಕ್ಕಂಥ ಒಂದು ಕಡತಗಳನ್ನ ಪರಿಶೀಲನೆ ಮಾಡ್ತಾ ಇರುವಂತದ್ದು. ಇಲ್ಲಿ ಅಂದ್ರೆ ಸರ್ಕಾರಕ್ಕೆ ತೆರಿಗೆ ವಂಚನೆ ಮಾಡಿರ್ತಕ್ಕಂಥ ಆರೋಪ ಕೂಡ ಇಲ್ಲಿ ಕೇಳಿ ಕೇಳಿ ಬಂದಿರುವಂತದ್ದು. ಇದು ರಾಯಲ್ ರಿಡ್ಜ್ ಅಷ್ಟೇ ಅಲ್ಲದೆ ಇಲ್ಲಿರ್ತಕ್ಕಂಥ ಹುಬ್ಬಳ್ಳಿ ಇರ್ತಕ್ಕಂಥ ಸ್ಟೇಷನ್ ರಸ್ತೆಯಲ್ಲಿರ್ತಕ್ಕಂಥ ಜುವೆಲರಿ ಆಗ್ಲಿ, ಅಂದ್ರೆ ಶಾ ಬಜಾರ್ ಇರ್ತಕ್ಕಂಥ ಜುವೆಲರಿ ಶಾಪ್ ಆಗ್ಲಿ, ಅಲ್ಲಿರ್ತಕ್ಕಂಥ I T I D ಕೂಡ ಅಲ್ಲಿ ಕೂಡ ಆಗಿರುವಂತದ್ದು. ಅಂದ್ರೆ ಸಾಕಷ್ಟು ಇಲ್ಲಿರ್ತಕ್ಕಂಥ ಅಂದ್ರೆ ಅಕ್ರಮ ಆಸ್ತಿ ಕೇಳಿ ಬಂದಿರುವಂತದ್ದು, ಅಂದ್ರೆ ತೆರಿಗೆ ವಂಚನೆ ಮಾಡಿರುವಂತ ಆರೋಪ ಏನ್ ಕೇಳಿ ಬಂದಿದೆ ಅದನ್ನ ಒಂದು ಆಸ್ತಿ ಪರಿಶೀಲನೆ ಮಾಡ್ತಾ ಇರುವಂತದ್ದು ಅಧಿಕಾರಿಗಳು. ಆ ಅಧಿಕಾರಿಗಳು ಏನ್ ಕಡತ ವಿಚಾರಣೆ ಮಾಡಿ ತದನಂತರದಲ್ಲಿ ಯಾವ ರೀತಿ ಮುಂದೆ ಇನ್ನು ಕಾರ್ಯಾಚರಣೆ ಮಾಡ್ತಾರೆ ಅನ್ನೋದು ಕಾದ್ ನೋಡಬೇಕಾಗಿದೆ. ಸಂಗಮೇಶ್ ಸತ್ತಿಗಿರಿ, NammaVijayanews, Hubballi.